ಈಗ ತನಿಖೆ ಏನಾಗ್ತಾ ಇದೆ, ದೂರುದಾರರು ಯಾರಿದ್ದಾರೆ ಅವರೇ ಸುಳ್ಳು ಹೇಳಿದ್ದಾರೆ, ಯಾಕೆ ಸುಳ್ಳು ಹೇಳಿದ್ದಾರೆ, ಅವರಿಂದ ಯಾರಿದ್ದಾರೆ ಅನ್ನೋ ಅಂಗಲಲ್ಲಿ ತನಿಖೆ ಹೋಗ್ತಿದೆ. ಆಗ ಸರ್ಕಾರ ಎಸ್ ಐ ಟಿ ರಚನೆಯಲ್ಲಿ ಬೇರೆ ಉದ್ದೇಶ ಇತ್ತು, ಒತ್ತಡಕ್ಕೊಳಗಾಗಿ ಎಸ್ ಐ ಟಿ ರಚನೆ ಮಾಡಿತ್ತು, ಕ್ಷಮೆ ಕೇಳಬೇಕು ಅನ್ನುವಂಥದ್ದು ಬಿಜೆಪಿ ಆಗ್ರಹ.
ನೋಡಿ, ನಾನು ಹೇಳಿದೆ ಅಲ್ಲ, ನೀವು ನೀವು ಸ್ವಲ್ಪ ಲೇಟಾಗಿ ಬಂದ್ರಿ.
ಕ್ಷಮೆ ಕೇಳಿ.
ನಾವು ನಮ್ಮ ನಮ್ಮ ಉದ್ದೇಶ ಇರೋದು, ಸರ್ಕಾರದ ಉದ್ದೇಶ ಏನಿದೆ ಅಂತ ಹೇಳಿದ್ರೆ ಸತ್ಯವನ್ನು ಹೊರಗಡೆ ತರಬೇಕು, ಅಷ್ಟೇ ತಾನೇ ನಮ್ಮ ಉದ್ದೇಶ ಇರೋದು. ಆ ಕೆಲಸ ನಾವು ಮಾಡ್ತಾ ಇದ್ವಿ. ಎಸ್ ಐ ಟಿ ಮಾಡಿರೋದೇ ಅದಕ್ಕೋಸ್ಕರ. ಅದನ್ನ ವ್ಯಾಖ್ಯಾನ ಮಾಡಿ ಇಲ್ಲ ಇಲ್ಲ ಎಸ್ ಐ ಟಿ ಮಾಡಿರೋದು ಏನಕ್ಕೋ ಬೇರೆದಕ್ಕೆ ಅಂತಂದ್ರೆ ಅದು ಸರಿ ಇಲ್ಲ. ನಾವು ಸತ್ಯವನ್ನ ಹೊರಗಡೆ ತರಬೇಕು, ಇಡೀ ರಾಜ್ಯಕ್ಕೆ, ಜನಸಮುದಾಯಕ್ಕೆ ಅದನ್ನು ತಿಳಿಸ್ಬೇಕು. ನಮ್ಮ ಕೆಲಸ ಅಷ್ಟೇ. ಅದು ನೀವು ಪರ ವಿರೋಧ, ಅವ್ರ ಪರವಾಗಿದ್ದೀರಿ, ಧರ್ಮಸ್ಥಳದ ಪರವಾಗಿದ್ದೀರಿ, ವಿರೋಧವಾಗಿದ್ದೀರಿ, ಅದು ನಮ್ಮ ಕೆಲಸ ಅಲ್ಲ, ಸರ್ಕಾರದ ಕೆಲಸ ಅಲ್ಲ. ಸರ್ಕಾರದ ಕೆಲಸ ಸತ್ಯವನ್ನು ಹೊರಗಡೆ ತಂದು ಬಿಟ್ಬಿಡ್ತೀವಿ. ಅದ್ರ ತೀರ್ಮಾನ ನಿಮಗೆ ಸೇರಿದ್ದು.
ಸಚಿವರು ಯಾರು ಹೋಗಿಲ್ಲ ಧರ್ಮಸ್ಥಳಕ್ಕೆ ಅನ್ನುವಂಥ ಒಂದು ಒಂದು ಆರೋಪವನ್ನು ಮಾಡ್ತಾರೆ.
ಅರೆ, ನಾವು ಯಾವ ಇವ್ರು ಹೋಗೋವಾಗಲೇ ಹೋಗ್ಬೇಕಾ ನಾವು? ನಮಗೆ ಯಾವಾಗ ಇಷ್ಟ ಬಂದಾಗ ಹೋಗ್ತೀವಪ್ಪ ನಾವು. ಮಂಜುನಾಥನ ಹತ್ರ ಹೋಗೋಕ್ಕೆ ಯಾರ್ದಾದ್ರೂ ಪರ್ಮಿಷನ್ ಕೇಳ್ಬೇಕಾ ನಾವು?
ಅಲ್ಲ, ಇವರು ಧರ್ಮಯುದ್ಧ ಅಂತ ಹೋರಾಟ ಮಾಡ್ತಾ ಇದಾರಲ್ಲ ಸರ್.
ನಾನು ನಾನು ಅನೇಕ ಸರಿ ಹೋಗಿದ್ದೇನೆ. ನಾನು ನಾನು ನಾವು ನಾವೆಲ್ಲ ಈಗ ನನ್ನ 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 ಹೆಸರು ಪರಮೇಶ್ವರ್ ಅಂತ ಇಟ್ಟಿದ್ದಾರೆ.
ಸರ್,
ಮಂಜುನಾಥ ಅಂದ್ರೆ ಯಾರು? ಎರಡು ಒಂದೇ ಅಲ್ವಾ?
ತಾವೇ.